ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿನೋದ್ ಪ್ರಭಾಕರ್ ಸೋನಲ್ ಅಭಿನಯದ ಮಾದೇವ ಚಿತ್ರದ ಹಾಡು ಬಿಡುಗಡೆ ಕಾರ್ಯಕ್ರಮವು ಸದಾಶಿವನಗರದಲ್ಲಿ ನೆರವೇರಿತು.
ನಾನು 2 ವರ್ಷದಿಂದ ನಾನು ತುಂಬ ಫಿಲಮ್ಗಳು ನೋಡ್ತಾ ಇದ್ದೆ. 2 ವರ್ಷದಿಂದ ನಮ್ಮ ನವೀನ್ ಬಂದಿಲ್ಲಿ ನಮಗೆ ಒಂಥರ ಒಂದು ಕಾನ್ಸೆಪ್ಟ್ ಇದೆ, ಒಂದು ಮಾಡೋಣ ಅಂತ ಹೇಳಿದ್ರು. ಸರಿ, ಏನಪ್ಪ ಅಂತ ಕೇಳಿದೆ. ಓಕೆ, ಸ್ಟೋರಿ ಎಲ್ಲ ಹೇಳಿದ್ರು. ಹೀರೋನ ಯಾರು ಮಾಡ್ತೀನಪ್ಪ ಅಂದೆ. ಸರ್, ವಿನೋದ್ ಪ್ರಭಾಕರ್ ಸರ್ ಮಾಡ್ತೀನಿ. ನಮ್ಗೆ ತುಂಬ ಸಂತೋಷ ಆಯ್ತು ಅವಾಗ. ಆಮೇಲೆ ಹೀರೋಯಿನ್ ಅವರು ರಾಬರ್ಟ್ ಪಿಕ್ಚರಲ್ಲಿ ಮಾಡೋರು ಸರ್ ಅವರು ಅಂದರು. ಸರಿ, ಅದು ಸಂತೋಷ ಆಯಿತು. ಆಮೇಲೆ ವಿಲ್ಲನ್ಗಳು ಯಾರ್ಯಾರು ಮಾಡ್ತೀಯಪ್ಪ ಅಂದೆ. ಕಿಟ್ಟಿ ಸಾರು,
ಒಂದು ಗೊತ್ತಿದೆ.
ಮಾಡ್ಬೇಕಂತ ಈ ವೇದಿಕೆ ಮೇಲೆ ಕೇಳ್ಕೊತೀವಿ.
Thank you, thank you so much Dhanush ಅವರು. Thank.
Thank you. ನನ್ನ ಇಂಟ್ರಡಕ್ಷನ್ ಚೆನ್ನಾಗಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರು, print media and press media ಹಾಗೂ ಭಾಳಷ್ಟು ಜನ ಹುಡುಗರು ಅಭಿಮಾನಿಗಳು ಬಂದಿದ್ದೀರಾ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಫ್ರೆಂಡ್ಸು ಭಾಳಷ್ಟು ಜನ ಬಂದಿದ್ದೀರಾ. ಯಶು, thank you ನಿಮಗೂ ಸ್ಪೆಷಲ್ thanks ಆಮೇಲೆ ಹೇಳ್ತೀನಿ. ಭಾಳ ಜನ ಇಲ್ಲಿ ಬಂದಿರೋರು ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ಆ್ಯಂಡ್ ಶಮರ್ ಅವ್ರು, thank you, thank you so much. And ಮೊದಲನೇದಾಗಿ ನಮ್ಮ ತರುಣ್ ಶಿವಪ್ಪ ಅವರು, thank you sir, ನಿಮ್ಮ ಒಂದು ಈ ಜಾಗ ನಮಗೆ ಕೊಟ್ಟಿದ್ದಕ್ಕೆ. And thank you so much. And ಎಲ್ಲ ಹುಡುಗರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. Kirana, and I want to thank Kirana, ಯಾಕಂದರೆ ಲಾಸ್ಟ್ ಟೈಮು ನಾನು ಬಲರಾಮ ಟೈಟಲ್ ಲಾಂಚ್ ದಿನಾನೂ ಹೇಳಿದ್ದೆ, ಇದೇ ಕಿರಣ. ಸೊ ಇದು ನನ್ನ ಲಂಕಾಸುರ ಇಂದ ಹಿಡಿದು, ಮಾದೇವ ಇಂದ ಹಿಡಿದು, ಬಲರಾಮ ಇಂದ ಹಿಡಿದು ನೆಲ್ಸನ್ಗೂ ಭಾಳಷ್ಟು ಕೆಲಸ ಮಾಡಿದ್ದೇನೆ. ಸೊ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಆಗಿ. ಸೊ ಇಂಥ ಕೆಲಸ ಮಾಡಲ್ಲ ಅಂತಲ್ಲ, ಎಷ್ಟೊತ್ತು ನೀವು ಕರೀರಿ, ಎಷ್ಟೊತ್ತು ನೀವು ಮಾಡಿ ಅಂತೇಳಿ. ಸೊ ಇಲ್ಲೂ ಭಾಳಷ್ಟು ಎಲ್ಲ ಕರೆಕ್ಷನ್ಸ್ ಎಲ್ಲ ಮಾಡೋಕ್ಕೆ ಅವನೇ ಓಡಾಡ್ಕೊಂಡಿದ್ದೆ. Thank you Kirana, thank you. And ಮೊದಲನೇದಾಗಿ ಸಿನಿಮಾ ಸ್ಟಾರ್ಟಿಂಗ್ ಮಾದೇವ, ಮಾದೇವನನ್ನು ನಮ್ಮ ಅನ್ನದಾತರು, ನಿರ್ಮಾಪಕರು, ಧನ್ಯವಾದಗಳು ಸರ್. ಕೇಶವ ಸರು, ಧನುಷ್ಗೆ ಭಾಳಷ್ಟು ನಾನು thanks ಹೇಳಬೇಕು, ಯಾಕಂದರೆ ಪ್ರತಿದಿನಾನು ಸೆಟ್ಟಲ್ಲಿ ಓಡಾಡ್ತಿದ್ದಿದ್ದು ಧನುಷ್.
ಎಲ್ಲರಿಗೂ ನಮಸ್ಕಾರ. ಸೊ ಮಾದೇವದ್ ಫಸ್ಟ್ ಸಾಂಗ್ ರಿಲೀಸ್ ಆಗಿದೆ. ಆ್ಯಂಡ್ ನಾನು ಆರ್ಟಿಸ್ಟ್ ಆಗಿ ಅಲ್ಲ, ಆ್ಯಸ್ ಅನ್ ಆಡಿಯನ್ಸ್ ತುಂಬ ಅಂದರೆ ತುಂಬ ವೇಟ್ ಮಾಡ್ತಿದ್ದೀನಿ ಈ ಸಿನಿಮಾ ನೋಡೋಕ್ಕೆ. ಯಾಕೆ ನಾನು ಎವ್ರಿ ಟೈಮ್ ನವೀನ್ ಸರ್ಗಿರಲಿ, ವಿನೋದ್ ಸರ್ಗಿರಲಿ ಫೋನ್ ಮಾಡಿ ಕೇಳೋದೇ ಅದು, ಏನಾದರೂ ಅಪ್ಡೇಟ್ಸ್ ಕೊಡ್ತಾ ಇದ್ದೀವಾ, ಇಲ್ಲ ಸಿನಿಮಾ ಯಾವಾಗ ರಿಲೀಸ್ ಆಗ್ತಿದೆ ಅಂತ. ಆ್ಯಂಡ್ ನಾನು ಮಾಡಿರೋ ಸಿನಿಮಾಗಳಲ್ಲಿ I think Madeva cinema is very very close to my heart.
ಅದೊಂದು ಇದಕ್ಕೆ ಪಾತ್ರ ಇರಲಿ. ಎಲ್ಲ ಸಿನಿಮಾದಲ್ಲಿ ನೋಡಿರ್ತೀರ, ಎಲ್ಲ romantic songs. I am only ನನ್ನ ನೋಡಿದ ತಕ್ಷಣ ಬೆಳಕಿನ ಕವಿತೆ, ಶೃಂಗಾರದ ಹೊಂಗೆ ಮರ ಅದೇ ಹೇಳ್ತಾರೆ. ಬಟ್ ಈ ಸಿನಿಮಾದಲ್ಲಿ I got a wonderful character. ಅಂದರೆ ಇವತ್ತುವರೆಗೂ ಈ ಪಾತ್ರ ನಾನು ಪ್ಲೇ ಮಾಡಲಿಲ್ಲ, ಒಂದು ಹಳ್ಳಿ ಪಾತ್ರ. ಆ್ಯಂಡ್ ಅಷ್ಟು ಚೆನ್ನಾಗಿ ಕ್ಯಾರಿ ಮಾಡಿದ್ದೀನಿ ಅಂತ ಅಂದರೆ reason is Vinod sir and Naveen sir.
ನನ್ನ ಲೈಫಲ್ಲಿ ಇದೊಂದು ಮೈಲ್ ಸ್ಟೋನ್ ಅಂತ ಹೇಳ್ಬೋದು. ಫಸ್ಟ್ ಆಫ್ ಆಲ್ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ VP ಸರ್ಗೆ, ನವೀನ್ ಬ್ರದರ್ಗೆ, ಕೇಶವ್ ಸರ್ಗೆ ಎಲ್ರಿಗೂ ಹೃದಯದ ಧನ್ಯವಾದಗಳು. ತುಂಬ ಕಷ್ಟಪಟ್ಟು, ಕಷ್ಟ ಅಲ್ಲ, ಇಷ್ಟಪಟ್ಟು ಮಾಡಿದ್ದೀನಿ ಸರ್. 2 ವರ್ಷದಿಂದ ಈ ಸಿನಿಮಾಗೆ ಏನೇನು ಬೇಕು, ಯಾವ ಥರ ಇರಬೇಕು, ಸೌಂಡಿಂಗ್ ಹೇಗಿರಬೇಕು ಅನ್ನೋದು ಒಂದೊಂದು ತುಂಬ ಕೇರ್ಫುಲ್ಲಾಗಿ ತೊಗೊಂಡು ಅದಕ್ಕೆ ತಕ್ಕಂಥ ಪ್ರೊಡಕ್ಷನ್, ಮ್ಯೂಸಿಕ್ ಪ್ರೊಡಕ್ಷನ್ ಎಲ್ಲ ಮಾಡಿಬಿಟ್ಟು ಈಗ 2 ಹಾಡುಗಳು ನೀವು ಮುಂದೆ ತಂದಿದ್ವಿ. ಇನ್ನೂ 2 ಹಾಡುಗಳಿದೆ ಸರ್, ತುಂಬ ಚೆನ್ನಾಗಿ ಬರ್ತಾ ಇದೆ. ಆ್ಯಂಡ್ ಮ್ಯೂಸಿಕ್ ಬಗ್ಗೆ ವಿನೋದ್ ಪ್ರಭಾಕರ್ ಸರ್ಗೆ ತುಂಬ ಐಡಿಯಾ ಇದೆ, ಅದು ಎಷ್ಟು ಜನಕ್ಕೂ ಗೊತ್ತಿದೆ ನನಗೆ ಗೊತ್ತಿಲ್ಲ. ಅವರ ಸಪೋರ್ಟ್ ಈ ಮ್ಯೂಸಿಕ್ ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅದು ಕಾರಣ ಅವರೇ. Because of ಒಂದೊಂದು ಇನ್ಸ್ಟ್ರೂಮೆಂಟು ಹೇಗಿರಬೇಕು, ಅದು ಹೇಗೆ ಸೌಂಡ್ ಮಾಡಬೇಕು, ಹೇಗೆ ಮಾಡಿದರೆ ಜನಕ್ಕೆ ಚೆನ್ನಾಗಿ ರೀಚ್ ಆಗೋದು ಅನ್ನೋದು.
ಅದನ್ನ ನೋಡಿ ಅದು ಸಿಕ್ಕಾಪಟ್ಟೆ ಇನ್ಸ್ಪೈರ್ ಆಗ್ತಿತ್ತು. ಅದನ್ನ ನೋಡಿ ಅದ್ರ ಬಗ್ಗೆ ಒಂದಿಷ್ಟು ಸಂಶೋಧನೆ ಮಾಡಿ, ನಮ್ಗೆ ಗೊತ್ತಿರೋ ಜೈಲರ್ ಇದ್ದಾರೆ, ಅವ್ರ ಜೊತೆ ಜೈಲಿಗೆ ಹೋಗಿ ಒಂದಿಷ್ಟು ಏನೇನೆಲ್ಲ ಇದೆ ಅಂತ ವಿಷಯಗಳು ತಿಳ್ಕೊಂಡು ಅದು ಕೆದುಕ್ತಾ ಕೆದುಕ್ತಾ ನನಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು ಅದೊಂದು ಕ್ಯಾರೆಕ್ಟರ್. ಆ್ಯಕ್ಚುಲಿ ಕರೆಕ್ಟಾಗಿ ಇದಕ್ಕೆ ಫಿಕ್ಸ್ ಆಗಿದ್ದೇನು ಅಂದರೆ, ಲಾಕ್ಡೌನ್ ಟೈಮಲ್ಲಿ ನಾನು ವಿನೋದ್ ಸರ್ ಮನೆಗೆ ಹೋಗ್ಬಿಟ್ಟು ಇದ್ರ ಬಗ್ಗೆ ಡಿಸ್ಕಷನ್ ಮಾಡುವಾಗ ಆ್ಯಕ್ಚುಲಿ ಅವ್ರಿಗೂ ಥ್ರಿಲ್ ಆಯಿತು, ತುಂಬ ಇಷ್ಟ ಆಯಿತು. ಅಲ್ಲಿಂದ ಇದು ಮಾದೇವ ಜರ್ನಿ ಸ್ಟಾರ್ಟ್ ಆಯಿತು ಆ್ಯಕ್ಚುಲಿ.
ಅಂದ್ರೆ
Sir CG sir CG ಹೌದು, 36 ನಿಮಿಷ ಇದೆ ಸರ್ CG.
CG work ಜಾಸ್ತಿ ಇದೆಯಾ? ಚಪ್ಪಾಳೆಯೊಂದಿಗೆ ಪ್ರೀತಿಯ ಧನ್ಯವಾದಗಳನ್ನ, ಶುಭಾಶಯಗಳನ್ನ ಎಲ್ಲರ ಪರವಾಗಿ ಕೊಡ್ತಾ ಇದ್ದೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.